ಈಗ ನೀವು ಕೇಳುತ್ತಿರುವಿರಿ ಮೈಸೂರು ರೇಡಿಯೋ ನೂರು ಬಿಂದು ಆರು ತರಂಗಾಂತರಗಳಲ್ಲಿ.
ಹೀಗೆ ದೇಶದ ಮೊಟ್ಟ ಮೊದಲ ಖಾಸಗಿ ರೇಡಿಯೋ ಸ್ಟೇಷನ್ ತಮ್ಮ ಸ್ವಂತ ಖರ್ಚಿನಲ್ಲಿ ನಿರ್ಮಿಸಿದ ಕನ್ನಡಿಗನ ಬಗ್ಗೆ ನಿಮಗ್ ಗೊತ್ತಾ? ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಅರವತ್ತೆಂಟು. ಇವರು ಎಂ ವಿ ಗೋಪಾಲಸ್ವಾಮಿ ಅವರು. ಬ್ರಿಟಿಷರ ಪರವಾನಗಿ ಇಲ್ಲದೆ, ಯಾವುದೇ ಸಹಾಯ ಪಡೆಯದೆ ಸ್ವಂತ ಖರ್ಚಿನಲ್ಲಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮೈಸೂರು ರೇಡಿಯೋ ಕೇಂದ್ರ ಅವರ ಮನೆಯಲ್ಲೇ ತೆರೆದ್ರು. ಅದು ಕೇವಲ ಕನ್ನಡದಲ್ಲಿ ಮಾತ್ರ ಚಾಲ್ತಿಯಲ್ಲಿತ್ತು. ಕುವೆಂಪು ಅವರ ಕವನದ ಮೂಲಕ ಶುರುವಾಗ್ತಾ ಇದ್ದ ಅವರ ಕಾರ್ಯಕ್ರಮ ಮೊದಲು ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆಯವರೆಗೆ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೇಳುತ್ತಿತ್ತು. ಸ್ವತಃ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ರೇಡಿಯೋ ಕೇಳಲು ಮೈಸೂರು ವಿಶ್ವವಿದ್ಯಾಲಯದ ಆವರಣಕ್ಕೆ ಬರ್ತಿದ್ರಂತೆ. ನಂತರ ಹತ್ತೊಂಬತ್ತು ನೂರ ನಲವತ್ಮೂರರಲ್ಲಿ ಮೈಸೂರು ರೇಡಿಯೋದ ಚುಕ್ಕಾಣಿ ಹಿಡಿದ ಕನ್ನಡದ ಸಾಹಿತಿ ನಾ ಕಸ್ತೂರಿ ಅವರು ಮೈಸೂರು ರೇಡಿಯೋಗೆ ಆಕಾಶವಾಣಿ ಅಂತ ಹೆಸರಿಟ್ರು. ನಂತರ ಇದೇ ಹೆಸರನ್ನ ಆಲ್ ಇಂಡಿಯಾ ರೇಡಿಯೋ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬಳಸಿಕೊಂಡು ದೇಶಾದ್ಯಂತ ಆಕಾಶವಾಣಿ ಹೆಸರನ್ನ ಪ್ರಸಿದ್ಧಿ ಮಾಡಿತು. ಹಾಗಾಗಿ ದೇಶದ ರೇಡಿಯೋಗೆ ಆಕಾಶವಾಣಿ ಅಂತ ಹೆಸರಿಟ್ಟಿದ್ದು ಕೂಡ ಕನ್ನಡಿಗರೇ ಅಂತ ಹೇಳಬಹುದು. ಕರ್ನಾಟಕ ದೇಶದ ತಂತ್ರಜ್ಞಾನ ಹಬ್ ಆಗಿದ್ದು ಇಂದು ನಿನ್ನೆಯದಲ್ಲ. ಉತ್ತರ ಭಾರತೀಯರು ಅಥವಾ ಇನ್ಯಾರೋ ಬಂದ ನಂತರ ಇದು ತಂತ್ರಜ್ಞಾನದ ಹಬ್ಬ ಆಗಿಲ್ಲ. ಅದಕ್ಕೆ ಕಾರಣ ಹೀಗೆ ಸ್ವಂತ ಹಣ ಖರ್ಚು ಮಾಡಿ ತಂತ್ರಜ್ಞಾನ ತಂದ ಗೋಪಾಲಸ್ವಾಮಿ ಅವರಂತಹ ಅನೇಕ ಕನ್ನಡಿಗರು. ಯಾವುದೇ ಸಹಾಯ ಸಹಕಾರ ಇಲ್ಲದೆ ಕನ್ನಡದಲ್ಲಿ ದೇಶದ ಮೊದಲ ಖಾಸಗಿ ರೇಡಿಯೋ ಸ್ಟೇಷನ್ ಶುರು ಮಾಡಿದ ಡಾಕ್ಟರ್ ಎಂ ವಿ ಗೋಪಾಲಸ್ವಾಮಿ ಅವರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.
ಮತ್ತಷ್ಟು ಮಾಹಿತಿಗೆ ಈ ಪೇಜ್ ಫಾಲೋ ಮಾಡಿ.